ಏನಿವತ್ತು ಗ್ರಾಮ ಸಭೆ, ವಾರ್ಡ್ ಸಭೆ ಅಂತ ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇಟ್ಕೊಂಡಿದ್ದೀವೋ, ವಿಕ್ ವಿ ಜಿ ಮತ್ತು ರಾಮ್ಜಿ ಅಂತ ಮುಂಚೆ ನರೇಗಾ ಅಂತಿತ್ತು, ಮಹಾತ್ಮ ಗಾಂಧಿ ಗ್ರಾ ನರೇಗಾ ಅಂತ ಇತ್ತು. ಇವಾಗ ಅದನ್ನು ಭಾರತದ ಘನ ಸರ್ಕಾರ ವಿ ಜಿ ರಾಮ್ಜಿ ಅಂತ ಇಟ್ಕೊಂಡಿದ್ದಾರೆ. ವಿಕಸಿತ ಭಾರತ ರಾಮ್ಜಿ ಅಂದರೆ ಅದನ್ನು ಹೆಸರು ಬದಲಾವಣೆ ಹೆಸರು ಬದಲಾವಣೆ ಮಾಡ್ಕೊಂಡು ಇಟ್ಟಿದ್ದಾರೆ.
ರೋಜ್ಗಾರ್ ರೋಜ್ಗಾರ್ ಆಜೀವಿಕಾ ಮಿಷನ್.
ಹಾಂ, ರೋಜ್ಗಾರ್ ಆಜೀವಿಕ ಮಿಷನ್ ಅಂತ. ಅದರ ಸದ್ಬಳಕೆ ಉಪಯೋಗಿಸ್ಕೊಂಡು ಮುಂಚೆಗಿಂತ ಇವಾಗ ಇನ್ನೂ ಚೆನ್ನಾಗಿ ಕೆಲಸಗಳು ಮಾಡ್ಬೋದು. ಉಪಾಧ್ಯಕ್ಷ ಮಾಡ್ಬೇಕಂತೇನಿಲ್ಲ, ಪ್ರತಿಯೊಬ್ಬರು ಮಾಡಿ ಗ್ರಾಮಗಳ ಅಭಿವೃದ್ಧಿಗೆ ಸಹಕಾರ ಕೊಟ್ಟು ಚರಂಡಿ ಆಗಲಿ, ಮಾವಿನ ಗಿಡ ನೆಡುವುದಾಗಲಿ, ತೆಂಗಿನ ಗಿಡ ಆಗಲಿ ಉಪಯೋಗಿಸ್ಕೊಂಡು ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಕೊಟ್ಟು ಚೆನ್ನಾಗಿ ಊರಿನ ಮಾಡ್ಕೊಳ್ತಾನೆ. ಎಲ್ರಿಗೂ ನಮಸ್ಕಾರ.
ಅವರು ವಿ ಬಿ ರಾಮ್ಜಿ ಯೋಜನೆ ಬಗ್ಗೆ ಏನೆಲ್ಲ ಸೌಲಭ್ಯಗಳು ಗ್ರಾಮ ಪಂಚಾಯಿತಿಯಿಂದ ಸಿಗುತ್ತದೆ ಅಂತ ಹೇಳ್ಬಿಟ್ಟು ಸಭೆಗೆ ವಿವರವಾಗಿ ಗ್ರಾಮದ ಗ್ರಾಮ ಸಭೆಗೆ ಮಂಡಿಸಿರ್ತಾರೆ, ವಿವರಿಸಿರ್ತಾರೆ. ಅವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು.
ಈ ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯ ವ್ಯಕ್ತಿಗಳಿಗೆ ನಮ್ಮದು ಏನಂದರೆ ಎಲೆಕ್ಷನ್ದು ಬಿ ಎಲ್ ಒ ಕೆಲಸ ಅಂತಿರತ್ತೆ, ಅದು ಮ್ಯಾಪಿಂಗ್ ಮಾಡಬೇಕು. ಮ್ಯಾಪಿಂಗ್ ಅಂದರೆ ಎರಡು ಸಾವಿರದ ಎರಡರಲ್ಲಿ ಇರ್ತಾರೆ ಅವರು. ಡೆತ್ ಆಗಿದ್ರೇನು ಡೆತ್ ಆಗಿದ್ರೇನು ಅವ್ರ ಅಪ್ಪ ಅಮ್ಮದು ಇವಾಗ ಎರಡು ಸಾವಿರದ ಎರಡರಿಂದ ಈಚೆ ಕಡೆ ಮದುವೆ ಆಗಿ ಸೊಸೆಯಾಗಿ ಬಂದಿರ್ತಾರೆ ಊರಿಗೆ. ಈ ಊರಲ್ಲಿ ಎರಡು ಸಾವಿರದ ಎರಡರಲ್ಲಿ ಇರೋ ಅವ್ರ ತಂದೆ ತಾಯಿದು ಅವ್ರ ಎಲೆಕ್ಷನಲ್ಲಿ ಇಲ್ಲದೆ ಇದ್ರೂ ಸಹ ಈಗ ತವ್ರ ಮನೆಯಿಂದ ತಗೊಬಂದು ಅತ್ತೆ ಮನೆಯಲ್ಲಿ ಸೇರ್ಪಡೆ ಮಾಡಬೇಕು. ಅದು ಎರಡು ಸಾವಿರದ ಎರಡು ಲಿಸ್ಟ್ಗೂ ಎರಡು ಸಾವಿರದ ಇಪ್ಪತ್ತೈದು ಲಿಸ್ಟ್ಗೂ ಮ್ಯಾಪಿಂಗ್ ಮಾಡಬೇಕಾಗಿರೋದ್ರಿಂದ ಅದು ಎಲ್ಲರೂ ನಮ್ಮ ಬಿ ಎಲ್ ಒ ಆಯಾ ಅಂಗನವಾಡಿಯವರು ಬಿ ಎಲ್ ಒ ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ತಂದ್ಕೊಟ್ರೆ ಸ್ವಲ್ಪ ಉಪಯೋಗ ಆಗುತ್ತೆ ಅಂತ ಹೇಳ್ತೀವಿ. ಅದೇನಕ್ಕಂದ್ರೆ ಅದು ಎರಡು ಸಾವಿರದ ಎರಡರಲ್ಲಿ ಅವರ ಎಲ್ಲಿಂದ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಜೋಡಣೆ ಮಾಡ್ಬೇಕು. ಯಾವ ತಾಲೂಕು, ಡಿಸ್ಟಿಕ್, ಬೇರೆ ಬೇರೆ ತಾಲೂಕು ಡಿಸ್ಟಿಕ್ಗಳು ಬೇರೆ ರಾಷ್ಟ್ರಗಳಿಂದಲೂ ಬಂದಿರ್ಬೋದು, ಅವರು ಅಲ್ಲಿಂದ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಅವ್ರದ್ದು ನಾವು ಮ್ಯಾಪಿಂಗ್ ಮಾಡಿದ್ರೆ ಅಲ್ಲಿಂದ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಕಮಿಷನ್ಗೆ ಅದು ಇದಾಗಿದೆ ಅಂತ ಹೇಳ್ತೀವಿ. ಡಿ ಸಿಯಿಂದ ಕಮ್ಮಿ ಅದು ಇದಾಗಿರುತ್ತೆ, ಆರ್ಡರ್ ಆಗಿರುತ್ತೆ, ಅದು ಜೋಡಣೆ ಮಾಡಬೇಕು ಅಂತ. ಅವಕಾಶ.
ಎಲ್ಲರಿಗೂ ನಮಸ್ಕಾರ. ಏನಂದ್ರೆ ನಮ್ಮ ಗ್ರಾಮ ಪಂಚಾಯತಿ ನಮಗೆ ವಿಧಾನಸಭೆ ಇದ್ದಂಗೆ, ನಮಗೆ ಗ್ರಾಮ ಸಭೆ ಅಂದರೆ ಗ್ರಾಮ ಪಂಚಾಯತಿ ಅಂದರೆ ನಮಗೆ ವಿಧಾನಸಭೆ ಹೆಂಗಿದೆಯೋ ಅದೇ ರೀತಿ ನಮಗೆ ಪಂಚಾಯತಿ ಲೆವೆಲ್ನಲ್ಲಿ ಒಂದು ವಿಧಾನಸಭೆ ಇದೆ. ಇದಕ್ಕೆ ಎಷ್ಟೋ ಇಲಾಖೆಗಳು, ಎಷ್ಟೋ ಕಾಮಗಾರಿಗಳು ಬರುತ್ತೆ. ಆದರೆ ನಮ್ಮ ಜನರು, ಹಳ್ಳಿ ಜನ ಅದನ್ನು ಮುಕ್ತವಾಗಿ ತಿಳ್ಕೊಂಡು ಆ ಕಾರ್ಯಕ್ರಮಗಳನ್ನು ಪಡ್ಕೊಳ್ಳೋದಿಲ್ಲ. ಅದಕ್ಕೆ ನಮ್ಗೆ ತುಂಬ ಬೇಜಾರಾಗುತ್ತೆ. ಪ್ರತಿಯೊಂದು ಹಳ್ಳಿಯಲ್ಲೂ ಹೋಗ್ತೀವಿ ನಾವು, ಅವರಿಗೆ ಮಾಹಿತಿಗಳನ್ನು ನೀಡ್ತೀವಿ, ಸರ್ಕಾರಿ ಇಲಾಖೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಕರೆಸ್ತೀವಿ, ತಿಂಗಳಿಗೆ ಒಂದು ಸಭೆ ಕೂಡ ಇಟ್ಕೊಳ್ತೀವಿ ನಾವು. ಅಷ್ಟೆಲ್ಲ ತಿಳುವಳಿಕೆ ಕೊಟ್ಟರು ಕೂಡ ಜನರು ಮುಂದೆ ಬರ್ತಾ ಇಲ್ಲ. ಯಾಕೆ? ಬೆಳಗ್ಗೆ ಹೋಗಿ ಸಾಯಂಕಾಲ ಆರು ಗಂಟೆ ತನಕ ಅವ್ರು ಕೂಲಿ ಮಾಡಿ ಅವ್ರ ಹತ್ರ ನಾನ್ನೂರು ರೂಪಾಯಿ ಪಡೆಯೋ ಬದಲು ಇಲ್ಲಿ ಇಷ್ಟು ಒಂದೆರಡು ಅವರ್ ಕೆಲಸ ಮಾಡಿದ್ರೆ ಅವ್ರಿಗೆ ಅದೇ ಹಣ ಸಿಗುತ್ತೆ. ಯಾಕೆ ಅದನ್ನು ದುರುಪಯೋಗ ಮಾಡ್ತಾ ಇದ್ದಾರೆ? ಅದನ್ನು ಎಲ್ಲರೂ ಸಹ ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೆ ಬರುವ ಎಲ್ಲ ಹಳ್ಳಿಗಳವ್ರಿಗೂ ನಾನು ತಿಳಿಸೋದು ಒಂದೇ, ಎಲ್ಲರೂ ನಮಗೆ ಬಂದಿರ್ತಕ್ಕಂಥ ಯೋಜನೆಗಳನ್ನು ಸರಿಯಾಗಿ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಲ್ಲನಾಯಕನಹಳ್ಳಿ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಕ್ಕಂಥ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ, ಇದರಲ್ಲಿ ನೆರೆಗ ಅಂತಾರೆ. ನೆರೆಗಳಲ್ಲಿ ಮಾಡ್ತಾರೆ ಪಾಪ, ಇಲ್ಲ ಅಂತಿಲ್ಲ. ಆದ್ರೆ ಅದು ಪೇಮೆಂಟ್ ಇದಾಗೋದಕ್ಕೆ ಮತ್ತೆ ಅವ್ರ ಹತ್ರ ಓಡಾಡೋದು ಇವೆಲ್ಲ ಯಾಕೆ ಮಾಡ್ಬೇಕು? ಇವಾಗ ಹೇಳಿದ್ರು ಇವರು, ಮಹಿಳಾ ಸಂಘದ ಅಧ್ಯಕ್ಷರು ಹೇಳಿದ್ರು, ಅಲ್ಲಿ ಬರೋದಂತ ಅನುದಾನಗಳನ್ನು ಬಿಡಬೇಡ್ರಿ ಅಂತ ಹೇಳಿದ್ರು. ಅದು ಯಾಕೆ ಬಿಡ್ತಾ ಇದಾರೆ ಅಂದ್ರೆ ಇದೇ ರೀಸನ್, ಬೇರೆ ಯಾವ ರೀಸನ್ ಇಲ್ಲ. ಯಾಕಂದ್ರೆ ಮಾಡೋರಿಗೆ ಕರೆಕ್ಟಾಗಿ ಬಿಲ್ಗಳು ಹಾಕ್ಬೇಕು, ಅರ್ಥ ಆಯ್ತಾ? ಇಲ್ಲಿ ಅಧಿಕಾರಿಗಳು ಅವ್ರು ಪ್ರೋತ್ಸಾಹ ಕೊಡಬೇಕು, ಅರ್ಥ ಆಯ್ತಾ? ಅದನ್ನ ಮಾಡಿದ್ರೆ ಯಾರು ಬಿಡೋದೇ ಇಲ್ಲ, ಬಿಡೋದು ಇಲ್ಲ, ಖಂಡಿತ ಮಾಡ್ತಾರೆ. ಯಾಕಂದ್ರೆ ಹಳ್ಳಿಗೆ ಬರೋದು ನಮ್ಗೆ ಬರ್ತಕ್ಕಂಥ ಅನುದಾನಗಳು, ನಾವು ಜಿ ಎಸ್ ಟಿ ಕಟ್ತೀವಿ, ವಾಟರ್ ಬಿಲ್ ನಮ್ದು, ಆ ಮನೆ ಕಂದಾಯ ನಮ್ದು, ಎಲ್ಲೂ ನಮ್ದೇ. ಅದನ್ನ ನಾವ್ ಯಾಕೆ ಬಿಡ್ಬೇಕು ಹೇಳಿ? ಮಾಡ್ಬೇಕು. ಅದನ್ನ ನೀವು ಪ್ರೋತ್ಸಾಹ ಕೊಡ್ಬೇಕು ತಾನೆ. ಯಾವುದು ಇಲ್ಲ. ಅಲ್ಲೋದ್ರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್, ಇನ್ನೊಂದು ಪ್ರಾಬ್ಲಮ್ಸ್, ಇದೇ ಸರಿ ಆಗ್ತೈತೆ, ಅರ್ಥ ಆಯ್ತಾ? ಅದನ್ನ ಸ್ವಲ್ಪ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಒಂದು ತಿಳಿಸ್ಕೊಟ್ಟಿದ್ದಾರೆ. ಇದು ಒಳ್ಳೆಯ ಉದ್ದೇಶ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಸಾರ್ವ ಸಾರ್ವಜನಿಕರಿಗೆ ವಿಷಯ ಮುಟ್ಟಿಸುವುದೇನೆಂದರೆ, ಕಡು ಬಡವರು ನಮ್ಮ ಎಸ್ ಸಿ ಎಸ್ ಟಿನಲ್ಲಿ ಇರ್ತಾರಲ್ಲ, ಕಡು ಬಡವರು ಇದ್ದರೆ ಜನ ಎಸ್ ಎಲ್ ಸಿನಿಂದ ಓದ್ತಾ ಇದ್ದರೆ, ಪಿ ಯು ಸಿ, ಡಿಗ್ರಿ ಅದರಿಂದ ಮೇಲ್ಪಟ್ಟು ಓದ್ತಾ ಇದ್ದರೆ ಸರ್ಕಾರದ ಒಂದು ಸಹಾಯಧನ ಕೊಡಬೇಕು ಎಸ್ ಸಿ ಎಸ್ ಟಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಇದೆ. ತಾವು ಅರ್ಜಿಗಳು ತಗೊಂಬಂದು ಕೊಟ್ಟರೆ ಅದಕ್ಕೆ ನಾವು ಸರ್ಕಾರದ ಒಂದು ಮಾನದಂಡಗಳಂತೆ ಅವರಿಗೆ ಸಹಾಯಧನವನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟಿದ್ರೆ ಈ ಒಂದು ಸಂದರ್ಭದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಹತ್ತನೇ ತರಗತಿ ಪಾಸ್ ಆಗಿದೆ.
ಅದೇ.
ಹತ್ತನೇ ತರಗತಿ S L C ಆದ್ಮೇಲೆ.
ಅದೇ S L C, P U C, degree, S L C ಮೇಲೆ ಹೈಯರ್ ಎಜುಕೇಷನ್,
ಅಂಗವಿಕಲರು ನಮಗೆ ಯಾವ್ದು ಬೇಕು ಅಂತ ಹೇಳ್ಬಿಟ್ಟಿದೆ, ಅವರು ಸಹ ನಮಗೆ ಈ ಥರ ನಮಗೆ ಅಂಗವಿಕಲರಾಗಿದೆ, ನಮ್ಗೆ ಇಂಥ ಸವಲತ್ತು ಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ತಿಳಿಸ್ಕೊಟ್ರೆ ಅವ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿಯಿಂದ ಸಿಗತಕ್ಕಂಥ ಸೌಲಭ್ಯಗಳನ್ನು ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ.
ಹ್ಯಾಂಡಿಕ್ಯಾಪ್.
ಸರ್ ಸಹಾಯ.
ಒಂದು ಸರ್ಕಾರದ ಒಂದು ಆದೇಶ ಇದೆ, ಎಸ್ ಎಲ್ ಸಿಗೆ ಎಷ್ಟು, ಪಿ ಯು ಸಿಗೆ ಎಷ್ಟು, ಡಿಗ್ರಿಗೆ ಎಷ್ಟು, ಇನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಎಷ್ಟು ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಮಾನದಂಡಗಳಿದ್ದಾವೆ. ಆ ಒಂದು ಇದರಂತೆ ನಾವು ಅವರಿಗೆ ಸಹಾಯಧನವನ್ನು ನೀಡ್ತೀವಿ.